ಅವ್ರ ಯಾರು? ನಿಮ್ಮ ಕಾಕನ ಮಗನ? ಒಂದ ಮನ್ಯಾಗ ಇರ್ತೀರಿ ಎಲ್ಲರೂ? ಹ್ಞೂ, ಮತ್ತು ಅವ್ರ ವಾರಿಗೆ ಬಂದು ಕಳಿಸಿ ಹೋಗಂತೇಳಿ ಟೀಚರ್ಗೆ ಹೇಳಿ. ಅವ್ರ ವಾರಿಗೆ ಬಂದು ಶಾಲ್ಯಾಗ ಕುಂದ್ರಸ್ ಹೋಗಂತ ಹೇಳು. ಮತ್ತು ನಿನ್ನ ಜೋಡಿನ ಕುಂದಿರ್ತಾರಂತ.
ನಾಳೆ ಹಂಗ ಮಾಡ್ರಿ, ಆಚ ಕಡೆ ಸಾಲಿ.
ಹ್ಞೂ, ಆಯ್ತಾ. ಈಗಂತೂ ಇಂಜೆಕ್ಷನ್ ಮಾಡ್ತಾರ, ಮಾಡಿಸ್ಕೊಲ್ಲ ಮಾಡಿಸ್ಕೊಲ್ಲ. ಏನೇನು ಬರ್ಕೊಂಬಂದು ಹೇಳಿ ನೀನು ನೋಡು ಇವತ್ತು, ಆಮೇಲೆ ನೋಡ್ತೀನಿ.
ಟೀಚರ್, ಪಾಠ ರೀ.
ಹಾಂ.
ಮತ್ತೆ
ಪಾಠ ಎಲ್ಲಿ ಹೇಳಿದ್ನ ನಿಮಗೆ?
ಹೇಳ್ರಿಪ್ಪ, ನೀವು
ಹ್ಞೂ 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 ಹ್ಞೂ. ಇವ ಎಷ್ಟನೇತೆ? ಏ, ನೀವು ಒಂದನೇ ತೋದಿಲ್ಲ, ನೀ ಇಲ್ಲಿ ಯಾಕೆ ಕುಂದ್ರಾಕುತ್ತೀಯೋ? ಆ, ನೀನ ಸುಮೀರ್, ಒಂದು ಈಗ ಒಂದು ಹೊಸ ರೂಲ್ಸ್ ಬಂದೈತಿ. ಏನಪ್ಪಾ ಅಂತಂದ್ರೆ ಐದನೇತ್ತವ್ರಿಗೆ ದಿನಾನು ಮಧ್ಯಾಹ್ನದಾಗ ನಾವು ಇಂಜೆಕ್ಷನ್ ಮಾಡ್ತೀವಿ. ಹಾಂ ಹಾಂ, ಇವಂಗೆ ಹೆದರ್ಸಾಕ ಇವಂಗ. ಈಗ ನನಗೇನು ಗೊತ್ತಿಲ್ಲ, ಇವ ನಿನ್ನ ಜೋಡಿ ಕುಂತಂದ್ರ ದಿನಾನು ಇಂಜೆಕ್ಷನ್ ಮಾಡೋ ರೂಲ್ಸ್ ಬಂದೈತಿ ಈಗ ಐದನೇ ತಾರೀಗೆ. ಮಧ್ಯಾಹ್ನ 1 ಗಂಟೆಗೆ ಬರ್ತಾರ ಅವ್ರು ಡಾಕ್ಟ್ರ್. ಇಲ್ಲಿ ಯಾರು ಇರ್ತಾರೆ ಎಲ್ಲರಿಗೂ ಇಂಜೆಕ್ಷನ್ ಮಾಡ್ತಾರ ಅವರು. ಅಲ್ಲ, ನನಗೆ ಗೊತ್ತಿಲ್ಲ, ಇನ್ಮೇಲೆ ಹೊಸ ರೂಲ್ಸು. ಯಾರು ಇರ್ತಾರ ಅವ್ರಿಗೆ ಇಂಜೆಕ್ಷನ್ ಮಾಡ್ತಾರೆ ನೋಡು. 5ನೇ ತಾರೀಕು ಮಾಡ್ತಾರ, ಇವು ಇದ್ರ ಇವಂಗೂ ಮಾಡ್ತಾರ, ಹೌದಿಲ್ಲ?
ಯಾರ್ ಸಲ ಹಾಕ್ತಾರಿಲ್ರಿ?
ಹಾಂ, ಮತ್ತೆ ಎರಡು ಸಲ ಈಗ ನೆನಪು ಮಾಡಿದ್ ಬೇಷ್ ನೋಡು. ಹಾಂ, ನಾಲ್ಕು ಸಲ ಅಂತ ನೋಡಿಲ್ಲ ಇದ.
ಬರಾಕ್ ಕುಂತಾರಿಲ್ರಿ.
ಈಗ ಬರಾತಾರ, ಈಗ ಫೋನ್ ಹಚ್ಚಾರ. ಎರಡು ಬಂದ ಬಿಟ್ರಾ? ಅಯ್ಯಪ್ಪ, ಬಂದ ಬಿಡ್ತ ಜೀಪ್. ನಂಗೆ ತಯಾರಾಗ್ರಪ್ಪ ಎಲ್ಲಾರು. ಎಲ್ಲಾರು ತಯಾರಾಗ್ರ ಹಂಗಾರ. ಶರ್ಟ್ ಏರ್ಸ್ಕೋರಿ ಹಂಗಾರ, ಶರ್ಟ್ ಏರ್ಸ್ಕೋರಿ. ಎಲ್ಲಾರ್ಗಿ ಇಲ್ಲಿ ಇದ್ದವ್ರಿಗೆ ಎಲ್ಲಾರ್ಗಿ. ನಿನಗೂ ಅವ ಕೇಳ್ತಾನ, ಇಂಜೆಕ್ಷನ್ ಮಾಡಿಸ್ಕೊತಾನ ಕೇಳವ.
ಮಾಡೋದಾ ಒಲ್ಲೆ.
ಒಲ್ಲೆ ಅಂದ್ರೆ ಮತ್ತೆ ಒಂದನೇ ಕ್ಲಾಸ್ನಾಗ ಹೋಗಿ ಕುಂದ್ರಂಗಾರ ಅನ್ಕತನ. ಹೋಗ, ಕಳಿಸಿ ಬರೋಗ. ಇಂಜೆಕ್ಷನ್ ಮಾಡಿಸ್ಕೊಂಡ್ ಮಟ್ಟ ಕಳಿಸಿ ಬರೋಗು, ಹೋಗು. ಹ್ಞೂ, ಹೋಗು. ಅವ ಈಗ ಬಂದವ್ರು ಮಧ್ಯಾಹ್ನ ಹೋಗ್ಕಾರ ಅವರು ಡಾಕ್ಟ್ರ್. ಈಗ ಮಧ್ಯಾಹ್ನ ಮಟ್ಟ ಕಳಿಸಿ ಬಾ, ಹೋಗು.
ನಾಲ್ಕಕ್ ಬರ್ತಾರ್ರಿ, ನಾಲ್ಕು ಐದ್ ಸಲ ಹಾಕ್ತಾರ್ರಿ.
ಹ್ಞೂ, ಮಾಡಿಸ್ಕೊಲ್ಲ ಅವನು ಇಂಜೆಕ್ಷನ್ ಮಾಡಿಸ್ಕೊಲ್ಲ, ಮಾಡಿಸ್ಕೊಲ್ಲ. ಹ್ಞೂ.
ಹ್ಞೂ, ತೊಂಬರ ತೊಂಬ. ಹಿಂದಿ ಪುಸ್ತಕ ಕೊಡು.
ಹಿಂಗೆ.
ಇದು ಬೇಡ.
ಹ್ಞೂ.
ಒಂದು ಕೆಲಸ ಮಾಡಿ, ನೀ ಕಾಪಿ ಬರಿ, ನಿನಗೆ ಆಮೇಲೆ ಹಾಕ್ಕೊಡ್ತೀನಿ.
ಹ್ಞೂ. ಹ್ಞೂ.
ನೀ ಕಾಪಿ ಬರಿ ಇವತ್ತೊಂದು ದಿವಸ.
ಏ ಮಲ್ಬಲ್ ನಮ್ಮ ಬುಕ್ಕರ್ ತಗೋ.
ಕಾಪಿ ಬರಿ ನೀನು. ನಿಂದ?
ನಂದು ಈಗ ಇದು ಹಿಂದಿ ಪಾಠ ರೀ.
ಹಾಂ.
ಇಂಗ್ಲೀಷ್ ಇದು ಹಿಂದಿ ಬಳ್ಳಿ ಹಾಕಿನ್ರಿ, ಅದ್ರಾಗ ಎರಡು ಹಾಕಿನ್ರಿ.
ಹಂಗಿಲ್ಲದು ಹಿಂದಿ.
ಪಾಠ.
ಶುದ್ಧ ಬರಹ ಇದು.
ಶುದ್ಧ.
ಏನ?
ಶುದ್ಧ ಬರಹ.
ಶುದ್ಧ ಬರಹ.
ಶುದ್ಧ ಬರಹ.
ಮತ್ತು ಹಿಂದಿ ಬಳ್ಳಿ.
ಹಿಂದಿ ಬಳ್ಳಿ.
ಮತ್ತು ಹಿಂದಿ ಶಬ್ದ.
ಹಿಂದಿ ಶಬ್ದ.
ಇದ್ರಾಗ ಬರಿಬೇಕು ನೀನು.
ಹ್ಞೂ.
ಡ್ರಿಲ್ಲಿಂಗ್ ತಗೋ.
ಹ್ಞೂ. ಯಾವ ಕನ್ನಡ ಇಂಗ್ಲೀಷ್ ಯಾಕೆ ಬರೀ ಟೀಚರ್?
ಇದು ಎರಡು ಇದೆನಾ?
ಹ್ಞೂ.
ಕನ್ನಡ.
ಇವು ಎರಡು ಎರಡು ಎರಡು.
ಕನ್ನಡ ಶುದ್ಧ ಬರಹ, ಶುದ್ಧ ಬರಹ, ಬಳ್ಳಿ ಮತ್ತು ಶಬ್ದ ತಗೋ.
ಶಬ್ದ.
ಇಂಗ್ಲೀಷ್.
ಇದು ಪಾತ್ರೆಗೆ ಟೀಚರ್.
ಇಂಗ್ಲೀಷ್.
ಸೋಮವಾರ ಪಗಾರ ಇದ್ರ ಸೋಮವಾರ ಕೊಡ್ತಾನೆ.
ಆಯ್ತಾ, ಕುಂದ್ರು. ಇಂಗ್ಲೀಷ್ ಶುದ್ಧ ಬರಹ.
ಟೀಚರ್ ನಮ್ಮ ಮನ್ಯಾಗ ಅದಾರಲ್ರಿ. ಸೋಮವಾರ ಕೊಡಿಸ್ತಾನ ನಮ್ಮ ಮನ್ಯಾಗ.
ಬರಹ, ಬಳ್ಳಿ ಮತ್ತು ಶಬ್ದ.
ಇಬ್ರು ಸೋಮವಾರ ತೊಗೊಂಬರ್ರಿ.
ತಗೋ ತಗೋ ನೋಡಿ.
ಟೀಚರ್ ನಮ್ಮ ಮನ್ಯಾಗ ಸೋಮವಾರ ಕೊಡ್ತಾರ.
ಈಗೇನು ಮಾಡ್ತೀರಿ ಹಂಗಾರೆ ನೀವು?
ಇವನ್ನ ಹಾಕೊಟ್ರಿ, ಹಿಂದಿ ಬರೀನ್ರಿ, ಅದನ್ನ ಬರಿತೀನಿ.
ಎರಡ್ಗೀರಿ ನೋಡ್ಬೇಕದಾವ ಈಗ ನಿಮ್ಮ ಕಡೆ? ಏನೂ ಇಲ್ಲ. ಹಾಂ, ಏನೂ ಇಲ್ಲ ಅಂತಂದ್ರೆ ನೀವು ಪುಸ್ತಕ ತೊಂಬರಿ ಇಲ್ಲಿ.
ಟೀಚರ್, ನನಗಂತ ಯಾರಿಗೆ ಐತಿ, ನಾ ಯಾರಿಗೆ ಇದು ಮಾಡ್ಕೊತ. ನಾನು ಹಿಂದಿ ಬರಿತೀನಿ. ಟೀಚರ್ ಗುಂಡ ಮಾಡ್ತಾರೆ.
ನೀವು ಮನೆ ಕೆಲಸ ಮಾಡ್ಕೊಂಬಂದಿರಿ ಇವತ್ತ? ತೋರ್ಸಿರಿ, ತೊಂಬರಿ ಮತ್ತೆ.
ಟೀಚರ್, ನಾ ತೋರ್ಸೀನ್ರಿ.
ಹಾಂ, ಮನೆ ಕೆಲಸ ತೋರ್ಸ್ರಿ.
ನಾನು ತೋರ್ಸೇನ್ರಿ ಟೀಚರ್.
ಇವನು ತೋರಿಸಿದ, ಬಾಬುನು ತೋರಿಸಿದ.
ಆಯ್ತು, ಸಹಿ ಮಾಡ್ತೀನಿ ತೋರ್ಸೀನ್ರಿ.
ಆಯ್ತು.
ಯಾವ್ದು?
ನಿನ್ನೆ ಪಕ್ಕ ಬರ್ದಿಲ್ಲ.
ಕಾಕ, ಇವು ಹಿಂದಿ ಕಟ್ಟಿ ಬರ್ತೀನಿ ರೀ.
ಈ ಕಟ್ ಬರಿ ಮೊದ್ಲು, ಪಕ್ಕ ಬರಿ ತೋರ್ಸು. ಹ್ಞೂ, ನಿನಗೂ ಹಾಕ್ಕೊಳ್ಳ, ನಿನಗೆ ಹಿಂದಿ ಹಾಕ್ಕೊಳ್ಳ.
ಟೀಚರ್, ಇದು ಹಿಂದಿ.
ತೊಂಬ, ಇಂಗ್ಲೀಷ್ ಪುಸ್ತಕ ತೊಂಬ. ಹ್ಞೂ, ಅಷ್ಟೇ ಇಡು. ಹಾಂ, ಗಣಿತ ಪಕ್ಕ ಆತ ಹಿಡಿ. ಗಣಿತ ಆದ್ಕೊಂಡು ಪರಿಸರ ಪಕ್ಕ, ಪರಿಸರ.
ಕನ್ನಡ, ಇಂಗ್ಲೀಷ್, ಗಣಿತ, ಪರಿಸರ.
ಪರಿಸರ ಪಕ್ಕ, ಫಿಫ್ತ್ ಕ್ಲಾಸ್.
ಇದು ಎದಕ್ಕೆ ರೀ?
ಹಿಡಿ. ಎರಡು ಎಕ್ಸ್ಟ್ರಾ ತಂದೇನ?
ಇದೊಂದು ಎಷ್ಟ್ರ ಐತ್ರಿ.
ಹಂಗಾರೆ ಇದನ್ನ ಮಾಡು ಒಂದು.
ನೀವು ಐದು ಹೇಳಿರಿ.
ಮತ್ತೆಷ್ಟಾದವು ಇವು?
ನಾಲ್ಕು ಅದ ರೀ.
ಕನ್ನಡ, ಇಂಗ್ಲೀಷ್,
ಗಣಿತ, ಪರಿಸರ.
ನಾಲ್ಕ ವಿಷಯ ನಿಮ್ಗೆ?
ಹ್ಞೂ ರೀ.
ಐದನೇ ತಾರೀಕು ಎಷ್ಟು ವಿಷಯ?
ನಾಲ್ಕು ಅದ.
ಕನ್ನಡ, ಇಂಗ್ಲೀಷ, ಪರಿಸರ,
ಗಣಿತ ರೀ.
ಗಣಿತ.
ನಾಲ್ಕು ಅದಾವ.
ಐದು ನಾಲ್ಕು ಅದಾವ ರೀ.
ಕನ್ನಡ, ಇಂಗ್ಲೀಷ್, ಹಿಂದಿ.
ಹಿಂದಿ ಒಂದು ಬರೀ ನಾಳೆ. ಹಿಂದಿ ಇದು ಹಿಂದಿ ಬೇಡ. ಹಿಂದಿ
ಹಿಂದಿ ನಾಲ್ಕನೇದು ಹಂಗ ಇದು ತುಂಬ್ತಂದ್ರ ಮಾಡ್ತೀನಿ ನಾನು.
ಒಂದು ಕಚ್ಚಾ ಅಂತ ಬರೀ ತಡಿ. ಎಲ್ಲ ವಿಷಯ ಏನು?
ಟೀಚರ್ ಗೊತ್ತೈತ್ರಿ. ಇದ್ರಿ ಒಂದು ಬುಕ್ ಎಕ್ಸ್ಟ್ರಾ ಐತಲ್ರಿ, ಅದಕ್ಕೆ ರೀ ಇವು ಎಲ್ಲ ಬುಕ್ ತಂದ್ರ ಒಂದು ಡ್ರಿಲ್ಲಿಂಗ್ ರೀ.
ಅದೇ ಎಲ್ಲ ವಿಷಯಗಳ ಕಚ್ಚಾ.
ಎಲ್ಲ ವಿಷಯಗಳ.
ವಿಷಯಕ್ಕೆ ಕಚ್ಚಾ. ಪಕ್ಕ ಪರೀಕ್ಷೆ ಗಿರೀಕ್ಷೆ ತಗೋತೀರಲ್ಲ ಹಾಳಿ ಹರ್ಕೊಳಕ. ಹಾಂ, thank you, ಧನ್ಯವಾದಗಳು. ನೋಡಿ.
ಅಲ್ಲಿ 31 ನಂಬರ್ ಹತ್ರ.
ಹ್ಞೂ ಹ್ಞೂ ಇಲ್ಲೊಂದು ಹಾಕೊಡ್ತೀನಿ ವಾಕ್ಯ. ಇದನ್ನ ಹಾಕ್ಕೊಡ್ತೀನಿ, ಇದನ್ನು. ಆಜ್ देखिए, आज देखिए रामू आज रामू
ಕಾಕ.
रसोई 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 घर रसोई घर
ರಾಮು. ರಾಮು ರಸೋಯಿ. ರಸೋಯಿ. ರಸೋಯಿ ಗರ್ವಾ ರಸೋಯಿ.
घर की
घर की खिड़की में में
खिड़की खिड़की खिड़की.
खिड़की.
ಸೂಪರ್. ಹಾಂ, ಒಂದು ಸಾಲ. ಹಾಂ, ಇನ್ನೊಂದು ಸಾಲ. ಮುನ್ನಾ ಮುನ್ನಿ ಖೇಲ್ ರಹೇ ಹೈ.
ಮುನ್ನ ಅಂದ್ರೆ ಪಾಪು ಪಾಪು.
ಮುನ್ನಾ ಮುನ್ನಾ
ಮುನ್ನ ಮುನ್ನಿ ಅಂದ್ರೆ ಹೆಣ್ಮಗಳು, ಮುನ್ನ ಅಂದ್ರೆ ಗಂಡ್ಮಗ.
ಮುನ್ನಿ ಮುನ್ನಾ ಮುನ್ನಿ ಖೇಲ್ ರಹೇ ಹೈ.
ಖೇಲ್ ರಹೇ ಹೇ.
ಆಡುತ್ತಿದ್ದಾರೆ.
ಆಡುತ್ತಿದ್ದಾರೆ ಕನ್ನಡ.
ಖೇಲ್ ರಹೇ ಹೈ.
ಹಂಗಾರೆ ತಂಗಿ ತಮ್ಮ.
ಸಾಕಾ? Thank you. ತಗೋ, ತೊಂಬ ಇಲ್ಲಿ.
ಹ್ಞೂ ಟೀಚರ್, ಉಲ್ಲೇ ಬಂದು ಹೋಗ್ಯಾನ ನೋಡಿ.
ತೊಂಬ ಇಲ್ಲಿ. ನೀನು ಹಿಡಿಯೋ.
ನಿಮ್ಮ ರೂಮಿನ ಕಸ ಹೊಡಿಕ್ಯಾಕ ಹೋಗ್ಯಾನ ನೋಡಿ.
ಹಾಂ, ಬಾರವಾ.
ಚಾಕ್ಲೇಟ್.
ಎದ್ರ ಸಲುವಾಗಿ?
ನಿನ್ನೆ ಮಾಡ್ತೀನಿ ಮಂಡ್ಯ ಮಾಡ್ಸಿರ್ತೀನಿ.
ಹಾಂ, ಇಲ್ಲವಿ, ನಾವು ಚಾಕ್ಲೇಟ್ ತಿನ್ನೋದು ಬಿಟ್ಟಿವಿ. Thanks, ದೇವ್ರು ಒಳ್ಳೇದು ಮಾಡಲಿ. ಚಾಕ್ಲೇಟ್ ತಿನ್ಬೇಡ್ರಿ ಆದ್ರೆ ನೀವು.
ಟಾಟಾ ಬಾಯ್ ಮಕ್ಕಳು.
ಹಾಂ, ಹೌದಿಲ್ಲಪ್ಪ, ನಾವು ಚಾಕ್ಲೇಟ್ ತಿನ್ನೋದು ಬಿಟ್ಟಿವಲ್ಲ, ಅವಾಗಿನ ಸುತ್ತ ಚಲೋ ಆಗಿತ್ತಲ್ಲ.
ಟೀಚರ್, ಅವಾಗ ನಾ ಚಾಕ್ಲೇಟ್ ತಿಂದಿಲ್ರಿ.
ನಾನು ತಿಂದಿಲ್ಲಪ್ಪ ಯಪ್ಪ.
ಹೌದೇನಾ? ಟೀಚರ್, ನಿನ್ನ ಬಾಬಾ ಜಾಗ.
ಹೋಗ್ ಕುಂದ್ರಿಯಪ್ಪ.
ನಿನ್ನ ಬಾಬಾ ನಂಗೆ ಒಂದು ಜಾಗ.
ಟೀಚರ್ ಬಾಬ್ಯಾರಿ ದೋಸ್ತ್ರಿ ಮಲ್ಲಪ್ಪ ಹಂಗ.
ಕೊಡು, ಪುಸ್ತಕ ಕೊಡು. ನಾನು ಹಿಂದಿ ಹಾಕೊಡ್ಲಾ? ಹಿಂದಿ ಸ್ವಲ್ಪ ಹಾಕೊಡ್ತೀನಿ, ವಾಕ್ಯ ಹಾಕೊಡ್ತೀನಿ ನಾನು ನಿನಗೆ.
ಹ್ಞೂ.
ಏನು ಹೇಳ?
ವಾಕ್ಯ.
ವಾಕ್ಯ ಹಾಕೊಡ್ತೀನಿ ನೋಡಿ.
ಪೆರ್ರಿ ಒಂದಿವ್ಸ
ಹ್ಞೂ ಹ್ಞೂ ತಡಿಯೋ. ಪಢನಾ ಹೈ ಜಿ ಪಢನಾ, ಪಢನಾ ಹೈ ಹೈ ಜಿ ಪಢನಾ ಪಢನಾ. ಹಾಂ, ಒಂದು ಸಾಲು. ಇಲ್ಲ, ಎರಡು ಸಾಲು ಹಾಕ್ತೀನಿ, ಎರಡನೇ ಸಾಲು.
ಒಂದು ಪೇಜಿಗೆ ಎರಡು ಎರಡು ಹಾಕ್ಯಾನ.
हमको ऊपर पढ़ना.
ಒಂದು ಪೇಜಿಗೆ ಎರಡು ಎರಡು ಹಾಕ್ಯಾನ.
हाँ, हमको हमको ऊपर पढ़ना. ಸಾಕಾ? ಒಂದು ಪೇಜ್ ಸಾಕು. ಇದನ್ನ ಬರ್ದು ತೋರ್ಸಿ ಬಿಡ್ಬೇಕು ಸದಾ ನಿನ್ನ.
ಇದು ಪೇರಿಗೆ ವಿಷಯ.
ಹೆಸರು ಹಾಕೊಳ್ಳ, ಇಟ್ಕೋ.
ಹೆಸರು ಹಾಕಿ.
ನೀವು ಎಲ್ಲಾರು ಪುಸ್ತಕ ಕೊಡಬೇಕು.
ಅಲ್ಲ.
ಹ್ಞೂ, ಎರಡು ಗೇರಿ ಇದು. ಹಾಂ. ಹ್ಞೂ. J U zoo, J W zoo, J E J, J E J, J A I Jai, J O Joe.
J U J W J U J J U J J I J J O J.
ತೊಂಬ ಇಲ್ಲಿ ಬರಿ, ಬರ್ಯಾಕುಂತಿಲ್ಲ ನಾ? ಹ್ಞೂ, ತೊಂಬ ಇಲ್ಲಿ ತೋರಿಸ್ತೀನಿ, ತೊಂಬ ಇಲ್ಲಿ.
ಹ್ಞೂ ರೀ, ಬರೀ.
ಈಗ ಒಂದು ಪೇಜ್ ಬರೀ ಈಗ ಅನ್ಕತನ.
ಡ್ರಿಲ್ಲಿಂಗ್ ಪುಸ್ತಕ ಇವು ಅಂದ್ರಿಲ್ರಿ. ಕಾಪಿ ಪುಸ್ತಕ.
ಈಗ ಒಂದು ಪೇಜ್ ಬರೀ ಇದನ್ನ.
ಹ್ಞೂ, ಇದನ್ನ ಈಗ ಒಂದು ಪೇಜ್ ಬರಲ್ಲ.
ಇದೊಂದು ಪೇಜ್ ಬರೀ.
ಹ್ಞೂ.
ಇದನ್ನ ಬರೆದು ಒಳ್ಳೆ ಇದನ್ನ ನೋಟ್ಬುಕ್ನಾಗ ಬರ್ದು ತೋರಿಸು ನನಗೆ.
ನೀನು ಯಾವ
ತಗೋ ನಡಿ. J J O U ಜೌ,
J O J
J A M ಜಮ್, J A H A ಜಹ.
J M J J H H.
ಹಾಂ, ತಗೋ ನೀನು ತಗೋಬಾರಪ್ಪ.
ಇದ್ಯಾಕೆ ಯಾರಿಗೆ?
ನಿಂದೇನು ಮಾಡ್ಲಪ್ಪ?
ಟೀಚರ್.
ಹಾಂ, ಇವಂಗೆಲ್ಲರೂ ಚಪ್ಪಾಳೆ ಬಿಡ್ರಪ್ಪ. ಮತ್ತೆ ಶಿಸ್ತಾಗಿ ಬಂದ ನೋಡಿ ಇವತ್ತು. ಯಾಕೋ ಯಾಕೆ ಬಂದಿಲ್ಲಪ್ಪ?
ಮರ್ತ್ ಬಂದಿನ್ರಿ ಹಂಗ.
ಮತ್ತು ನಾ ವೆರಿ ಗುಡ್, ಅಡ್ಡಿ ಇಲ್ಲ. ಈಗ ನಿನ್ಗೆ ಹೆಸರು ಹಾಕೊಳ್ಳ ಎಲ್ಲದಕ್ಕೂ ತೊಂಬ.
ಟೀಚರ್, ನನಗೆ ಇವನು ಯಾಡಿಗಿರಿ ಅಷ್ಟು ಯಾಡಿಗಿರಿ ಇವ್ರಿ.
ಹ್ಞೂ,
ಅಷ್ಟು ಯಾಡಿಗಿರಿ.
ಒಂದು ನಿಮಿಷ ಇರಿ.
ಡ್ರಿಲ್ಲಿಂಗ್ ಪುಸ್ತಕ.
ಹ್ಞೂ.
ಸ್ವಂತ.
ಕನ್ನಡ.
ಕನ್ನಡ.
ಕನ್ನಡ ಶುದ್ಧ ಬರಹ ಶಬ್ದ ಬಳ್ಳಿ.
ಟೀಚರ್.
ಹ್ಞೂ ಹಾಂ, ಬಿಡಿ. ಹೆಸರು ಹಾಕಿಯಾ?
ಹ್ಞೂ ರೀ.
ಹ್ಞೂ.
ಟೀಚರ್, ನಾನು ಇಂಥ ಹಿಂಗ್ಯಾಕೆ ಸ್ಟಾರ್ ತಗೊಳ್ಳಿಲ್ಲ ಇದನ್ನ?
ಇಂಗ್ಲೀಷ್. ಇಂಗ್ಲೀಷ್ ಶುದ್ಧ ಬರಹ
ಖಾಲಿ ಇರ್ಬಾರ್ದು ಅಂತ. ಇದು ಖಾಲಿ ಐತಿಲ್ಲ.
ಬಳ್ಳಿ ಶಬ್ದ.
ಶಬ್ದ.
ಹ್ಞೂ.
ಟೀಚರ್, ನನಗೂ ಹಿಂಗೆ ವಿಷಯ ಹಾಕೊಡ್ತೀನಿ.
ಹಾಕ್ಕೊಡ್ತೀನಿ. ಹ್ಞೂ.
ಹಿಂದಿ ಈ ಸದ್ದ ನಿನಗೆ ನನಗೆ ನೀ ಏನು ಮಾಡ್ಬೇಕಂದ್ರೆ ಹಿಂದಿ ಒಂದು ಸ್ವಲ್ಪ ಹಾಕ್ಕೊಡ್ತೀನಿ ನಾನು ನಿಮಗೆ ಸದ್ದ.
ಏನ್ರಿ?
ಹಿಂದಿ, ಇಂಗ್ಲೀಷ್, ಕನ್ನಡ ಕನ್ನಡ ಬೇಡ, ಹಿಂದಿ ಇಂಗ್ಲೀಷ್ ಹಾಕ್ಕೊಳ್ಳ. ಹಿಂದಿ ಪುಸ್ತಕ ತೊಂಬ. ಹಿಂದಿ ಶುದ್ಧ ಬರಹ ಪುಸ್ತಕ ತೊಂಬ.
ಎಲ್ಲೈತಲ್ರಿ ಇದ್ರಿ. ಏ ಪುಸ್ತಕಲೇ ನೋಟ್ಬುಕ್ ಅಲ್ಲ.
ಶುದ್ಧ ಬರಹ, ಶಬ್ದ ಬಳ್ಳಿ ತಗೋ. ಈಗ ಹಿಂದಿ ಪುಸ್ತಕ ತಂದೆ ಬಿಡು. ಹಿಂದಿ ಪುಸ್ತಕ ತಂದು ಕೊಡು, ನಿನಗೊಂದು ಲೈನ್ ಹಾಕ್ಕೊಡ್ತೀನಿ ನಾನು.
ಹಿಂದಿ ಪುಸ್ತಕ.
ಹ್ಞೂ, ತೊಂಬರೋಗು. ಹಿಂದಿ ಪುಸ್ತಕ ಕೊಡು ಇಲ್ಲಿ. ಶಬ್ದ ಬೇಡ, ವಾಕ್ಯ ಹಾಕ್ಕೊಡ್ತೀನಿ ಈಗ. ವಾಕ್ಯ ತೊಂಬ. ಎಲ್ಲರೂ ಅಮಾಸಿಗೆ ಹೋಗ್ಯಾರ? ಏನೇನು ಮಾಡ್ತೀರಿ ಇವತ್ತು ನೀವು? ಇವತ್ತು ಏನೇನು ಮಾಡ್ತೀರಿ ನೀವು ಇವತ್ತು? ಅಮಾಸಿ, ಯಾವ ಅಮಾಸಿ ಇವತ್ತು? ಬಸವಣ್ಣನ ಅಮಾಸಿ. ಏನೇನು ಮಾಡ್ತಾರೆ? ಏನು ಮಾಡಿರಿ ನಿಮ್ಮ ಮನ್ಯಾಗ? ಏನು ಮಾಡಿರಿ?
ಏನೇನು ನಮ್ಮ ಮನ್ಯಾಗ ರೀ ಚಪಾತಿ ರೀ.
ಹಾಂ, ಅಲ್ಲೋ, ಈಚೆ ಕಡೆ ಬಾ. ಎದ್ರ ಸಲುವಾಗಿ ಇದು ಹಬ್ಬ ಆಚರಣೆ ಮಾಡ್ತಾರೆ ಗೊತ್ತೈತೇನ?
ಗೊತ್ತಿಲ್ರಿ, ನೀವು ಬರ್ರಿ. ನಮಗೆ ಡಾಕ್ಟರ್ ಹೇಳೋದಿಲ್ರಿ ಟೀಚರ್.
ಯಾವ ಹಬ್ಬ ಹಬ್ಬ ಇದು? ಅಮಾವಾಸಿ. ಯಾವ ಅಮಾಸಿ?
ಬಸವಾನಂದ.
ಬಸವಣ್ಣನ ಅಮಾಸಿ. ಎದಕ್ಕೆ ಮಾಡ್ತಾರಂತ ಗೊತ್ತಿಲ್ಲ.
ಮಣ್ಣೆತ್ತಿ ಅಮಾಸೆ.
ಮನ್ನೆತ್ತಿನ ಅಮಾಸಿ ಎದಕ್ಕೆ ಮಾಡ್ತಾರಂತ ಗೊತ್ತಿಲ್ಲ. ಮತ್ತೆ ಏನು ಮಾಡ್ರಿ ಇವತ್ತು ನಿಮ್ಮ ಮನ್ಯಾಗ? ಏನೇನು ಮಾಡತ್ತಿದ್ರಿ ಹೇಳ.
ನಮ್ಮ ಮನ್ಯಾಗ ರೀ ನಾನ್ ರೀ, ನಮ್ಮ ಅತ್ತಿ ರೀ, ನಮ್ಮ ಅಂಟಿ.
ಯಾರ್ಯಾರು ಅದಾರ ನಿಮ್ಮ ಮನ್ಯಾಗ? ಹ್ಞೂ,
ನಮ್ಮ ಅತ್ತಿ ದುಸ್ತ ಹೊಲಕ್ಕೆ ಕಳ್ರಿ, ನಮ್ಮ ಅಂಟಿ ಸರಿ, ನಮ್ಮ ಮಾಮ ಅಷ್ಟ, ನಮ್ಮ ಅಜ್ಜ ಅಷ್ಟ ಮಾಡ್ತಾರ್ರಿ.
ಏನೇನು ಮಾಡಿದ್ರಿ ನಿಮ್ಮ ಅಜ್ಜಿಯರ ಮುಂಜಾನೆ ಎದ್ದು?
ನಮ್ಮ ಅಜ್ಜ ಚಪಾತಿ ರೀ.
ನಾ ಇವತ್ತು ಇದಕ್ಕೆ ಎದ್ದಿದ್ದೀನಿ.
ಎಷ್ಟು ಗಂಟೆಗೆ ಎದ್ದಿದ್ರಿ ಇವತ್ತು ನಿಮ್ಮ ಮನ್ಯಾಗ ಎಲ್ಲರೂ?
ನಾ ಇದಕ್ಕೆ ಎದ್ದಿದ್ದೀನಿ.
ನಮ್ಮ ಅತ್ತಿ ದುಸ್ತ ನಾಲ್ಕಕ್ಕೆ ಹೇಳ್ತಾರ್ರಿ.
ತಡಿ, ಇವತ್ತು ಹೇಳು.
ಇವತ್ತ ರೀ.
ಹಾಂ, ಇವತ್ತು ಎಷ್ಟು ಗೆದ್ದಾರ ಗೊತ್ತಿಲ್ಲ.
ನಾಲ್ಕಕ್ಕೆ ಹೇಳ್ತಾರೆ.
ಎದ್ದಾರ. ಎದ್ದು ಏನೇನು ಮಾಡಿದ್ರು ಅಂದ್ರೆ ಇವತ್ತು ಹಬ್ಬ ನಿಮ್ದು.
ಎದ್ರಿ. ಹ್ಞೂ ರೀ.
ಹಾಂ,
ಶಾಂಡಿಗಿ ಕರೆದ್ರಿ.
ಎದ್ದು ಕೂಡೇನ ಹಲ್ಲು ತಿಕ್ಕೊಲಾರ ಜಳಕ ಮಾಡ್ಲಾರ?
ಹ್ಞೂ ರೀ. ಟೀಚರ್ ಇಲ್ರಿ, ಫಸ್ಟ್ ಬಾಂಡೆ ಅದು ಎಲ್ಲ ಹಾಕನ್ರಿ, ಜಳಕ ಮಾಡ್ರಿ.
ಅದನ್ನ ಹೇಳು. ಹಾಂ, ನೆಲ ಒರೆಸಿದ್ರು?
ಇಕ್ಕಟ. ಹಾಂ ರೀ.
ನೆಲ ಒರೆಸಿದ್ರಿಲ್ಲ?
ಹ್ಞೂ ರೀ.
ಏನು ಸಗಣಿ ಸಾರ್ತಾರನ?
ನ್ಯಾಷನಲ್.
ಈ ಸಗಣಿ ಐತೆನ? ನೆಲ ಎದ್ರದೈತಿ?
ನಮ್ದು.
ಪಾಟಿಗಲ್ಲ.
ಹ್ಞೂ ರೀ.
ಹಾಂ, ಕಸ ಹೊಡೆದು ನೆಲ ಒರೆಸಿ ಸ್ನಾನ ಮಾಡಿ.
ಹಾಂ, ಇಲ್ರಿ. ಇಲ್ರಿ, ಮುಂಜಾನೆ ಒರ್ಸಿಲ್ರಿ ನಾವ್ರಿ.
ಹಾಂ,
ಮರುದಿನ ಚಂಜಕ್ಕೆ ಒರೆಸಿ ಇಟ್ಟಿರ್ತೀರಿ ನೋಡ್ರಿ.
ರಾತ್ರಿನ.
ಹ್ಞೂ ರೀ.
ಹಾಂ, ಎದ್ದು ಅಡುಗೆ ಮಾಡಿದರು.
ಹಾಂ ರೀ, ಎಲ್ಲ. ಹ್ಞೂ ರೀ.
ಏನೇನು ಅಡುಗೆ ಮಾಡಿದರು?
ಶಾಂಡ್ಗಿ ರೀ, ಮತ್ತು ಇದು ಹೋಳ್ಗಿ, ಕಡುಬು.
ಹ್ಞೂ, ನಶಿಗ್ನಾಗ ಎಷ್ಟೊತ್ತು?
ಹ್ಞೂ ರೀ. ಇಲ್ರಿ, ಆರು ಸುಮಾರು ಎಲ್ಲ ರೆಡಿ ಮಾಡ್ಕೊಂಡು ಮಾಡಾಕತ್ತಾರ.
ಹಾಂ, ಇವತ್ತು ದಿನ ಮುಂಜಾನೆ 6ಕ್ಕ ಅಷ್ಟು ಲಘು ಮಾಡಾಕುಂತಾರ?
ಹ್ಞೂ ರೀ. ಎಲ್ಲ ಈಗ ಎಡಿ ಕೊಟ್ಟು. ಹ್ಞೂ ರೀ. ಈಗ ಎಲ್ಲ ಎಡಿ ಕೊಟ್ಟು ಬಂದಿಲ್ರಿ.
ಎಡಿ
ಹ್ಞೂ ರೀ. ಕನ್ನಡ ಸರಿ ಬಂದು ಎಡಿ ಕೊಟ್ಟನ ಇಲ್ರಿ ನಾನು.
ಎಡಿ ಕೊಡ್ಬೇಕನ?
ಹ್ಞೂ ರೀ.
ಯಾವ ದೇವ್ರಿಗೆ?
ದೇವ್ರಿಗೆ ಬರ್ತದ್ರಿ.
ಎಷ್ಟು ದೇವ್ರಿಗೆ?
ನಮಗೆ ಹೋಗೋ ದೇವ್ರಿಗೆ ಹೋಗೋದ್ರಿ.
ಇವತ್ತು ಎಷ್ಟು ದೇವ್ರಿಗೆ ಹೋಗಿದ್ದೀನಿ ನೀನು?
ನಾವು ಒಂದ ದೇವ್ರಿ.
ಎಡಿ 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 ಕೊಡೋದಂದ್ರೆ ಏನು?
ನಮ್ಮ ಮನ್ಯಾಗ ಸಿದ್ದಪ್ಪ ಇದು.
ಅಡುಗೆ ಮಾಡಿ ತೊಗೊಂಡು ಹೋಗೋದಾ?
ಹ್ಞೂ, ಅಡ್ಗೆ ಮಾಡಿ ತೊಗೊಂಡ್ ಹೋಗುದಾರಿ.
ಹಾಂ, ಏನೇನು ಅಡುಗೆ?
ಅಲ್ಲೇ ಯಾರ ಗುಡ. ಇದು ಹೋಳಿಗೆ ರೀ. ಏ ಹೋಳಿಗೆ ಅಂತೀನಿ, ಚಪಾತಿ ಹಾಕೋದ, ಅನ್ನ ಹಾಕೋದಾರಿ.
ಹಾಂ ಹಾಂ ಹಾಂ
ಅನ್ನ ಹಾಕಿರಿ, ಪಲ್ಯ ಹಾಕೋದ್ರಿ.
ಹಾಂ
ಪಲ್ಯ ಹಾಕಿ ಒಂದಿಟ್ಟು ಶಾಂಡ್ಗಿ ಹಾಕೋದ್ರಿ.
ಹ್ಞೂ,
ಶಾಂಡ್ಗಿ ಹಾಕಿ ತೊಗೊಂಡ್ ಹೋಗುದ್ರಿ. ಕಾಯಿ ಉದ್ದಿನ ಕಡ್ಡಿ ಹಿಡ್ಕೊಂಡ್ರಿ.
ಚಪಾತಿ, ಪಲ್ಯ, ಅನ್ನ.
ಪಲ್ಯ ಚಪಾತಿ ಇಲ್ರಿ.
ಹಾಂ, ಚಪಾತಿ ಸ್ವಲ್ಪ ಸ್ವಲ್ಪ ಪಲ್ಯ, ಅನ್ನ ಪಲ್ಯ ಅಷ್ಟೇ, ಚಪಾತಿ ಇಲ್ಲ,
ಅನ್ನ ರೀ. ಹ್ಞೂ ರೀ. ಚಪಾತಿ ಇಲ್ರಿ. ಹ್ಞೂ ರೀ. ಹಂಗ ತೊಗೊಂಡ್ ಹೋಗುದಾರ್ರಿ.
ಅನ್ನ ಪಲ್ಯ.
ಹ್ಞೂ ರೀ. ಅವ್ರು ಗುಡಿಯಾಗಿದ್ರಿ.
ಹ್ಞೂ
ಅವ್ರು ಇಸ್ಕೊಂಡು ಇದು ಒಂದು ಇದು ಇರ್ತೈತ್ರಿ, ಅದ್ರಾಗ ಅರ್ಧ ಅರ್ಧ ಹಾಕಿ ಕೊಡ್ತಾರ್ರಿ.
ಹ್ಞೂ
ಅನ್ನ ಒಂದಿಟ್ಟು ತೆಗೆದು ಅನ್ನ ಉಳಿಸ್ಕೊಡ್ತಾರ್ರಿ.
ಹ್ಞೂ ಹ್ಞೂ
ಕಾಯಿ ಕೊಡುದ್ರಿ. ಅವ್ರ ಇರ್ಲಿಕ್ಕನ್ ಅವ್ರು ಇರ್ಲಿಕ್ಕನ್ರಿ ಐದು ಇಡೀ ಹಿಂಗ ಇಟ್ಟಿರ್ತಾರ್ರಿ.
ಹ್ಞೂ ಹ್ಞೂ ನಮಸ್ಕಾರ ಮಾಡಿ ಬಂದು ಕಾಯಿ ಹೊಡಿಸಿದ್ಯಾ?
ಹಂಗ ಇಡುದ್ರಿ ನಾವು ರೀ. ಹಂಗ ಇಟ್ಟು ಬರೋದ್ರಿ. ನಮಸ್ಕಾರ ರೀ. ಕಾಯಿ ಹೊಡದ್ರಿ.
ತಡಿಯೋ. ಹಾಂ,
ಕಾಯಿ ಹೊಡಿಸ್ರಿ, ಅಲ್ಲೇ ಬಿಟ್ಟು ಮನೆಗೆ ಹೋಗ್ಬಿಟ್ರಿ ಟೀಚರ್. ಮತ್ತೆ ವಾಪಸ್ ಕಾಯಿ ತಂದು.
ನೀವು ಯಾವ ದೇವ್ರಿಗೆ ಹೋಗಿ ಬಂದ್ರಿ ಮುಂಜಾನೆದ್ದು? ನೀವು ಅಮಾಸೆ ಮಾಡಿದ್ರೇನ?
ಅಮಾಸಿ ಮಾಡೀವಿ ನಾವು ರೀ. ಹ್ಞೂ ಹ್ಞೂ ಮಣ್ಣೆತ್ತಿನ ಅಮಾಸೆ ರೀ.
ಹಾಂ, ಅದನ್ನ ಹೇಳತ್ತೀನಿ ಇವತ್ತು. ಮನ್ನೆತ್ತಿನ ಅಮಾಸೆ, ಮನ್ನೆತ್ತಿನ ಅಮಾಸೆನಾ? ಏನು ವಿಶೇಷ ಮಾಡ್ತೀರಿ ನೀವು ಹೇಳ್ರಿ ನಮಗೆ ಸ್ವಲ್ಪ ಇಲ್ಲೇ.
ನಾವು ವಿಶೇಷ ಏನು ಮಾಡೋದಿಲ್ಲ ರೀ, ದೇವ್ರಿಗೆ ಹೋಗಿ ಅವರು ಎತ್ತು ಮಾಡಿರ್ತಾರೆ ರೀ.
ಅಲ್ಲ, ಒಕ್ಕಲಿಗಾರ ಏನು ಮಾಡ್ತಾರೆ ಅದನ್ನ ಹೇಳ್ರಿ. ಇಲ್ಲಿ ಕುಂದ್ರಿಲ್ಲ ಒಂದು ನಿಮಿಷ.
ಎತ್ತು ಮಾಡಿ ಇಲ್ಲ
ಇಲ್ಕರ್
ಇದು ವಿಡಿಯೋ ಈಗ
ಇಲ್ಲ ಟೀಚರ್,
ಅಂಗಡ್ಯಾಗಾರ ತೊಂತಾರ್ರಿ.
ನೀವು ವಿಡಿಯೋ ಎಲ್ಲಾರು ನೋಡ್ತಾರೆ, ಒಂದೇ ನಿಮಿಷ ಕುಂದ್ರಿಲೆ.
ಇಲ್ಲ ಟೀಚರೇ.
ಹೇಳ ಹೋಗ್ಬೇಕು ಈಗ ಅಮಾಸಿದ್ ನೀವು ಇಲ್ಲ ವಿಶೇಷ ಇದೀಗ ಇವು ಸಂದರ್ಶನ, ವಿಶೇಷ ಸಂದರ್ಶನ. ಇವರು ನಮ್ಮ ಮುಖ್ಯ ಅಡಿಗೆಯವರು ಮಮತಾಜ್ ಮುಲ್ಲಾ ಅಂತೇಳಿ. ನಮಗೆ ಮನ್ನೆತ್ತಿನ ಅಮಾವಾಸ್ಯೆ ಬಗ್ಗೆ ಇವ್ರು ಆ್ಯಕ್ಚುಲಿ ಹಳ್ಳಿ ಒಳಗೆ ಇರ್ತಾರಲ್ರಿ, ನಾವು ಹಳ್ಳ್ಯಾಗ ಇದ್ವಿ.
ಹ್ಞೂ
ನಮ್ಗೆ ಆ್ಯಕ್ಚುಲಿ ನಾವು 10th ಅನ್ನೋದ್ರೊಳಗೆ ಹಳ್ಳಿ ಬಿಟ್ಬಿಟ್ಟಿವಿ ನಾವು.
ಹ್ಞೂ ಹ್ಞೂ
ಯಾವ ಹಬ್ಬ ಎದಕ್ಕೆ ಮಾಡ್ತಾರ ಅನ್ನೋದು ನನಗೆ ಕನ್ಫ್ಯೂಸ್ ಆಕೈತಿ. ಈಗ ಮಾಡ್ತಾರ ಅಷ್ಟ.
ಹ್ಞೂ ಇವತ್ತು ಅಮಾಸೆ ಅಲ್ರಿ, ಮಣ್ಣು ತಂದು ಎತ್ತು ಮಾಡಿರ್ತಾರೆ.
ಇವತ್ತು ಏನು ಮಾಡ್ತಾರೆ ಕರೆಕ್ಟ್ ಹೇಳ್ರಿ. ಹಾಂ, ಮೊನ್ನೆ ತಂದು ಎತ್ತು ಮಾಡ್ರಿ.
ಹಾಂ, ಮಣ್ಣೆತ್ತಿನ ಅಮಾಸಿದು.
ಹಾಂ
ಅದಕ್ಕೆ ಮಣ್ಣು ತಂದು ಎತ್ತು ಮಾಡಿ ಅದಕ್ಕೆ ಶಾವ್ಗೆ ಪೈಸಾರ ಮಾಡಿರ್ತಾರೆ.
ಹಾಂ
ಇಲ್ಲ ಬ್ಯಾಳಿಗೆ ಹಾಕಿ ಹೋಳ್ಗೆ ಕಡಬರ ಮಾಡಿರ್ತಾರೆ.
ಹಾಂ,
ಮಾಡಿ ಅವನಿಟ್ಟು ಪೂಜೆ ಮಾಡ್ತಾರೆ ಟೀಚರ್.
ಎಲ್ಲ ಒಕ್ಕಲಿಗಾರ ಹಿಂದೂ ಜನ.
ಎಲ್ಲ ಒಕ್ಕಲಿಗ, ಹಾಂ, ಹಿಂದೂ ಮಂದಿ ರೀ ಮಾಡೋರು.
ಹೋ ಹೋ,
ಮುಸಲ್ಮಾನ್ ಒಕ್ಕಲ್ತನ ಇದ್ದಾರೆ, ಅವರು ಮಾಡ್ತಾರೆ ರೀ. ಹಾಂ ರೀ, ಅವ್ರ ಮನ್ಯಾಗ ಎತ್ತಿದ್ದವ್ರಿ ಎಲ್ಲಾರು ಮಾಡ್ತಾರೆ ಟೀಚರ್.
ಮಾಡ್ಬೇಕನ್ರಿ ಅದು? ಎತ್ತಿದ್ದವರು ಎತ್ತಿನ ಮಾಡಬೇಕು.
ಹಾಂ, ಎತ್ತು ಎತ್ತು ಮಣ್ಣಿನ ಎತ್ತು ತಂದು ಮಾಡಿ ಮಾಡ್ತಾರೆ ಪೂಜೆ ರೀ.
ಚಪ್ಪಲ್ ಕೈ.
ಮಣ್ಣು ಮಾಡಿ.
ಎತ್ತಿಗೇನ ಪೂಜೆ ಮಾಡ್ತಾರ?
ಹಾಂ ರೀ, ಎತ್ತಿಗೆ ರೀ.
ಜೀವಂತ ಎತ್ತಿರ್ತಾವಲ್ಲ.
ಅವಕ್ಕ ಅಂದ್ರೆ ಒಳಗೆ ಇಟ್ಟು ಪೂಜೆ ಮಾಡಿ ಅವನ ಕೆರೆಗೆರೆ ಬಿಟ್ಟು ಬರ್ತಾರ, ಹೋಗಿ ನೀರಾಗ ಹಾಕಿ ಬರ್ತಾರೆ ಅವ್ನ ತೊಗೊಂಡು.
ಹಾಂ, ಎದಕ್ಕೆ ಮಾಡ್ತಾರ ಅಂತ ಗೊತ್ತಿಲ್ಲ.
ಹಾಂ ರೀ.
ಇಲ್ಕರ್ರಿ, ಮನ್ಯಾಗಾರ ಇಡ್ತಾರ್ರಿ.
ಏನು ಕಾರಣ ಏನು ಮಾಡಕ್ಕೆ?
ಅಲ್ಲ, ಮಣ್ಣೆತ್ತಿನ ಅಮಾಸೆ ಅಂದ್ರ ಮಣ್ಣೆತ್ತು ಮಣ್ಣು ತಂದು ಎತ್ತು ಮಾಡಿ ಪೂಜೆ ಮಾಡೋದು ಮಣ್ಣೆತ್ತಿನ ಅಮಾಸೆ ರೀ.
ಅಲ್ಲ, ಅದ ಮಾಡಿದ್ರಿಂದ ಏನಾಕೈತಿ ಅದು ಗೊತ್ತೈತೇನ?
ಬಸವಣ್ಣಂದು ಇದು ಅಲ್ರಿ ಇದು.
ಹಾಂ ಹಾಂ, ಪ್ರಾಣಿಗಳಿಗೆ
ಎತ್ತು ಬಸವಣ್ಣ. ಹಾಂ, ಅವು ಮಣ್ಣಾಗೆಲ್ಲ, ಹಾಂ, ಪ್ರಾಣಿ ಹೊಲ್ದಾಗ ದುಡಿದಿರ್ತಾವ್ರಿ ಅವು ಮಣ್ಣಾಗ.
ಅವಕ್ಕೊಂದು ಪ್ರೀತಿ ತೋರ್ಸೋದು.
ಹಾಂ, ಅವಕ್ರಿ ಅವು ಮಣ್ಣಿನ ಸೇವೆ
ಮತ್ತು ಆ ಮಣ್ಣಿಗೆ ಎತ್ತಿಗೆ ಏನು ಹೋಳಿಗೆ ತಿನ್ನಿಸ್ತೀರ ನೀವು ಇವತ್ತ?
ಇಲ್ರಿ, ಆ ಮುಂದ್ ಇಡುದ್ರಿ ಅವ್ರಿ.
ಮುಂದೆ ಇಟ್ಟಿರ್ತಾರ. ಅವೆಲ್ಲ ತಿಂತಾವ್ರಿ, ನಾವ ತಿನ್ನೋದು ಅವ್ನ ಮಾಡಿ
ಮತ್ತು ಅದಕ್ಕೇನು ಸಂಬಂಧ? ಹಂಗಂದ್ರೆ ಹೆಂಗ? ಅಯ್ಯೋ,
ಅವ್ರಿ ಟೀಚರ್ ಇಕ್ಕಟ್ರಿ ಅವನ.
ತಿನ್ನೋದು ನಾವ ರೀ.
ಏ ಹಂಗಾರೆ ನಾನು
ಟೀಚರ್ ಇಕ್ಕಟ್ರಿ, ಇಕ್ಕಟ್ಟ ಹೊತ್ತಗನ್ರಿ.
ಹಾಂ,
ಹಾಂ,
ಇದ್ರ ಎದ್ರಾಗ ಇಟ್ರಿ, ಅದ್ರಾಗ ಹಾಕುದ್ರಿ, ನಾವ ತಿಂದ್ ಬಿಡುದ್ರಿ ಆತ್ರಿ.
ಸುಮ್ ಪೂಜೆಗೆ ಇಟ್ಟಿರ್ತಾರ ಒಂದ್ ನಾಲ್ಕು, ಉಳ್ಕೆದೆಲ್ಲ ತಿನ್ನೋದು ನಾವರಿ ಅವನ.
ಹಂಗಂದ್ರೆ ಹೆಂಗ? ಎತ್ತಿನ ಹೆಸರಲ್ಲಿ ಹೋಳಿಗೆ ಮಾಡಿ ಎತ್ತಿಗೆ ತಿನ್ನಿಸ್ಲಿಕ್ಕಂದ್ರೆ ಹೆಂಗೋ?
ಅವು ಅಲ್ರಿ ಟೀಚರ್, ಜೀವಂತ ಎತ್ತಿ ತಿನ್ನಿಸ್ತಾರೆ ಪೂಜೆ ಮಾಡಿ ಇಟ್ಟಿದ್ದು.
ನಾವ ಅವ್ ತಿನ್ನೋದ್ರಿ.
ಅವೆಲ್ಲ
ಸಂಜೆಗೆ ಎದ್ದು
ತಿನ್ನಿಸ್.
ಕಡೆ ಇರ್ತಾವಲ್ರಿ, ಅವ್
ಬರ್ತಾವ.
ಹಾಂ,
ಮನ್ಯಾಗ ಎತ್ತಿದ್ದು ತಿನ್ನಿಸ್ತಾರ.
ಒಂದೊಂದು ತಿನ್ನಿಸ್ಬಾರ್ದು, ಒಂದು ಪುಟ್ಟಿ ತಿನ್ನಿಸ್ಬೇಕು, ಹೌದಿಲ್ಲ?
ಹ್ಞೂ ರೀ. ಅಯ್ಯೋ, ಅಷ್ಟ್ ಯಾರು ಮಾಡ್ತಾರ ಈಗ? ಅರ್ಧ ಕಿಲೋ ಪಾವು ಕಿಲೋ ಹಾಕ್ತಾರ ಹೋಳ್ಗೆ ಮಾಡಾಕ.
ಎತ್ತಿರ್ತಾರ್ರಿ, ಐತಲ್ರಿ, ಇದ್ರಾಗ ಹಾಕ್ತಾರ, ಇದ್ರಾಗ ಹಾಕಿ ಅವ್ರ ತಿಂದ್ಬಿಡ್ತಾರ್ರಿ.
ಅಲ್ಲ, ನೀ ಏನಂತೀಯಪ್ಪ? ಅದ್ರ ಸಲುವಾಗಿ ಹಬ್ಬ ಮಾಡ್ತೀರಿಲ್ಲ, ಎತ್ತಿಗೆ ಒಂದು 10 ಹೋಳ್ಗಿನಾರ ತಿನ್ನಿಸ್ಬೇಕಿಲ್ಲ?
ಹ್ಞೂ, ನಾವ ತಿಂದು ಬಿಡ್ತೀರಿ ಅವ್ನ್ರಿ.
ತಪ್ಪೋದಿಲ್ಲ ಮತ್ತೆ ಅದೇನದಂಗ ಆತದ.
ಇಲ್ರಿ, ಕರೆಕ್ಟ್ ಐತ್ರಿ ಅದು. ಅವೇ ಪಾಪ್ರಿ ಬರೀ ಮುಸ್ರಿ ತಿಂತಾರ, ನಾವ್
ಅವಕ್ಕ ಪೂಜೆಗೆ ಏನ್ ಇಟ್ಟಿರ್ತಾರ, ಒಂದ್ ನಾಲ್ಕು ಕಡಬು ಅಷ್ಟ ತಿನ್ಸಿ.
ಅಟ್ಲೀಸ್ಟ್ ಇವತ್ತೊಂದು ದಿವಸ ನೋಡ, ನಾ ಒಂದು ಈ ಒಂದು ವಿಡಿಯೋದ ಮೂಲಕ ಏನು ವಿನಂತಿ ಮಾಡ್ಕೊತೀನಿ ಅಂತಂದ್ರೆ, ಹಬ್ಬದ ಹೆಸರಿನೊಳಗೆ ಪೂಜಾ ಮಾಡ್ತಿರಲ್ಲ ಪ್ರಾಣಿಗಳಿಗೆ, ಇವತ್ತು ಮುಸುರಿ ನೀರು ಅದನ್ನು ಇದನ್ನು ಕುಡಿಸ್ಬೇಡ್ರಿ, ಬರೇ ಹೋಳಿಗೆ ತಿನ್ನಿಸ್ರಿ ಅಂತ ಒಂದು ವಿನಂತಿ.
ಬ್ಯಾಳಿ ಹಾಕಿ ಮಾಡಿದ್ದೆಲ್ಲ ಎತ್ತಿ.
ಹಾ, ಕರೆಕ್ಟ್ ಇದಿಲ್ಲ ಹೇಳಿದ್ದು?
ಹ್ಞೂ, ಎತ್ತಿತ್ತು ಅವು ಒಮ್ಮೆ ವರ್ಷದಾಗ ಒಮ್ಮೆ.
ಇವತ್ತೊಂದು ದಿವಸ, ಹಾ, ಇವತ್ತೊಂದು ದಿವಸ ಹೋಳಿಗೆ ತಿನ್ಲಿ ಫುಲ್ಲು ಅಂತ ನಂದೊಂದು ವಿನಂತಿ ನೋಡ್ರಿ.
ಒಂದ್ ನಾಲ್ಕು ಏನು ಪೂಜೆಗೆ ಇಟ್ಟಿರ್ತಾರ ಅಷ್ಟೇ ತಿನ್ನಿಸ್ತಾರ್ರಿ ಅವನ್ನ. ಪೂಜೆಗೆ ಇಟ್ಟಿದ್ದು ಅಟ್ಟ ತಿನ್ಸುದು, ಏನ್ ತಿನ್ಸುದು ಅವನ್ನ.
ಮತ್ತೆ ತಿನ್ಸಂಗಿಲ್ಲ.
ಉಳ್ಕೆದೆಲ್ಲ ಮನ್ಯಾಗ ತಿಂದ್ಬಿಡೋದು ಅವನ್ನ.
ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ. ಯಾಕಂತಂದ್ರೆ ಅದು ಏನಾಗ್ತೈತಿ, ಮತ್ತು ಹೊಟ್ಟೆ ಏನು ರೂಪ್ತೈತಿ ನಾವು ಎಮ್ಮಿದು ಇತ್ತಿದ್ ಮತ್ತೆ ತಿಂದ್ರೆ.
ಭಾಳ ತಿನ್ಸಂಗಿಲ್ಲ, ಸುಮ್ಮ ನಾಮಕಷ್ಟೇ. ಗೋಧಿ ಹಿಟ್ಟು ಇರ್ತೈತಲ್ರಿ ಅದು, ಗೋಧಿ ಹಿಟ್ಟು.
ಅಲ್ಲ, ಹಾಂ, ಅದು ಪ್ರಾಬ್ಲಮ.
ಹ್ಞೂ ಹ್ಞೂ ರೀ, ಅದೆಲ್ಲ ಒಳಗೆ ಉಂಡೆ ಆಗಿ ಮತ್ತೆ ಅದಕ್ಕೆ.
ಹಾಂ ಹಾಂ, ಅದು ಇರ್ತೈತಿ, ಇರ್ಬೋದು ಬಹುಶಃ.
ಹ್ಞೂ ರೀ, ಗೋಧಿ ಹಿಟ್ಟು ಅನ್ನ ಭಾಳ ತಿನ್ಸಂಗಿಲ್ಲ ರೀ ದನಕ್ಕೆ.
ಅದಿಲ್ಲ, ಹುಯ್ಯಿ ಅಂತ ತಿನ್ನಿಸಿದ್ರೆ ಮತ್ತೆ ಅದು ಏನ್ರ ಆಕೈತಿ.
ಹ್ಞೂ,
ಹಾಂ, ಆಯ್ತಪ್ಪ, ಅದೇ ಅದೇ.
ಅವು ಎತ್ತರ ಮ್ಯಾವ್ರಿ ಮುಸ್ರಿ ಅಷ್ಟೇ.
ಗೋಧಿ ಹಿಟ್ಟು ಅನ್ನ ಭಾಳ ತಿನ್ಸುದಿಲ್ಲ ಟೀಚರ, ಅದು ಉಳ್ದಿದ್ದು
ಹಾಂ, ತು ಚಪಲ ಮೇಲಾಗ ಅಂದ್ರೆ ಎಲ್ಲಿ ಇದು ಕಪ್ಪಿ ಬಿಡ ಇವ್ನು ಚಡ್ಯಾಗ ತೊಗೊಂಬೈ.
ಕಾಣಿಸುತ್ತೆ ಯಾ ಕಾಡ್ನ್ಯಾಗ ಗಯವ್ನ.
ಹಾಂ, ಏನದ ನೀವು? ಆಯ್ತಲ್ರಿ, ನೀವು ನನಗೆ ಹೇಳಿದ್ದಕ್ಕೆ ಏನೋ ಒಂದು ಸಣ್ಣ ವಿಷಯ ನೀವು ಮಾಡಿದ್ರೇನ?
ಇಲ್ರಿ, ನಮ್ಮ ಮನ್ಯಾಗ ಎತ್ತಿಲ್ಲಲ್ಲ, ಸುಮ್ ಪಂಚಮಿ ಮಾಡಿರ್ತೀವಿ ಟೀಚರ್ ನಾವು.
ಎತ್ತಿಲ್ಲ. ಹಾಂ ಹಾಂ, ಆಯ್ತು.
ಪಂಚಮಿ ಮಾಡ್ತೀವಿ ಮೊದಲು. ನಮ್ಮ ಮಂದಿ ಎತ್ತಿ.
ಏನಾತ?
ನಾನು ನಳಕ್ ಹೋಗ್ತೀನಿ ಬೇಡ.
ಟೀಚರ್, ಸುಮ್ ಕುಂತೀನಿ ಹಂಗು
ಯಾಕಪ್ಪ?
ನೆಲಕ್ಕ ಡಬ್ಬದ ಬಡ್ದು ನೋಡ್ರಿ.
ಖಾಲಿ ಕಾಲ ಹೋಗುದ್ ನೋಡ್ರಿ ಇಲ್ಲಿ.
ಫಸ್ಟ್ ಯಾರು ತಪ್ಪೈತಿ?
ಫಸ್ಟ್ ಇಂದ ತಪ್ಪೈತ್ರಿ, ನೆಲಕ್ಕಾಗಿ ಪಾಪ್ರಿ ಸಣ್ಣ ಹುಡುಗ ಬಡ್ದು ಬಿಡ್ತೀನಿ.
ಯಾಕೋ ಯಾಕೋ
ಟೀಚರ್, ಇಲ್ಲಿ ಸುಮ್ ಕುಂತೀನಿ. ಇಂಥಲ್ಲಿ ಕಾಲ್ ಬ್ಯಾನ್ ಐತ್ರಿ, ಖಾಲಿ ಕಾಲ್ ಹೋಗುದ್ ನೋಡ್ರಿ.
ಕಲ್ಲು ಒಗ್ಗುದಲ್ಲಪ್ಪ, ನೀನು ಒಗಿಬಾರ್ದಪ್ಪ. ನೋಡು,
ಮತ್ ಸಣ್ಣ ಹುಡುಗ ಅನ್ಕೊಂಡು
ಆಯ್ತು, ನನಗೆ ಎತ್ಕೊಂಡು ಕಲ್ಲೇ ನಡಕ್ ಹೋಗೈತಲ್ರಿ.
ಹೇಳ್ಬೇಕಿಲ್ಲ ಅಲ್ಲ, ಕಾಲ್ ಬ್ಯಾನ್ ಐತೆ ಅಂತ ಹೇಳ್ಬೇಕಿಲ್ಲ, ಬಡದೆ ಅದಕ್ಕೆ
ಒಂದೇ
ಬರ್ದಿಲ್ರಿ ಅವ್ನು ಇನ್ನೊಮ್ಮೆ.
ಎತ್ತಿ ಒಗದಿ ಅನ್ನ ಹಂಗ.
ಹಿಂಗೆ ಎತ್ತನಾರಿ, ಹಿಂಗೆ ಎತ್ತ.
ಅಯ್ಯೋ ದೇವ್ರ, ಹಂಗೆ ಮಾಡ್ಬಾರ್ದು ನಗ್ತಿಯಲ್ಲ. ಸಾರಿ ಕೇಳ, ಸಾರಿ ಕೇಳ ನೀನು.
ಸಣ್ಣ ಒಂದೇ ತರ
ಅವ್ನ ಕಾಲ್ ಬ್ಯಾನ್ ಐತೆಪ್ಪ, ಒಗಿಬೇಡ ಕಲ್ಲ. ಕೈ ಸಾರಿ ಕೇಳ ನೋಡೋಣ.
ಇಲ್ಲಿ ಬ್ಯಾನ್ ಐತಿ ನೋಡ್ರಿ.
ಶೇಕ್ ಹ್ಯಾಂಡ್ ಕೊಡ್ರಿ ಇಬ್ರು. Thank you. ನಡಿ. ಮತ್ ನೀನು ಹಗರಿಲ್ಲ, ನೀನು ಹಗರಿಲ್ಲ. ನಡಿಯಪ್ಪ. ಅದನ್ನ ತುಂಬ, ಅದನ್ನ ತುಂಬ. ಹಿಂಗಿರ್ತಾವ ನೋಡು ಮಜಾ. ಫಸ್ಟ್ ಸಾಲಿಗೆ ಬಂದ ಕೂಡೇನ ಅದಿಲ್ಲ, ಇಲ್ಲಿಕಂದ್ರೆ ದೊಡ್ಡ ಕೇಸ್ ಆಕಿತಿ ಈಗ ಅದು. ಯಾಕೆ ದೊಡ್ಡ ಕೇಸ್ ಆಕಿತಿಲ್ಲ? ಹಾಂ ಜರ ಇವೊಬ್ಬ ಒಳಗೆ ಕುಂತಾರಲ್ಲ, ಯಾಕ? ಇವಂದೇನ?
ಅಳಕತ್ತಲ್ರಿ ಅವ.
ಇವಂದು ಏನೈತಿ? ಏನ ಏನಾತ ಏನದ? ಯಾರವ? ಯಾಕ? ಏಯ್, ಏನ್ ಮಾಡಿದ್ರಿ? ಎಷ್ಟು? ಹಾಂ, ಅಷ್ಟ್ರ ಯಾಕೆ ಮಾಡಿದ್? ಅಷ್ಟ್ರ ಯಾಕೆ ಮಾಡಿದ್ಯಪ್ಪ?
ಅಟ್ ಮಾಡಿ ಬಡದ್ರಿ.
ಯಾಕಪ್ಪ ಯಾಕಪ್ಪ ಅಷ್ಟ್ರ ಯಾಕೆ ಮಾಡಿದ್ಯಪ್ಪ ನೀನು? ಸಾರಿ ಕೇಳ,
ಯಾಕೆ ಮಾಡಿದ್ದಪ್ಪ ನೀನು?
ಸಾರಿ ಕೇಳ, ಸಾರಿ ಕೇಳ,
ಕೇಳಿ
ಸಾರಿ ಕೇಳ.
ಕೇಳಿ.
ಇಲ್ಲಿಕಂದ್ರೆ ಮತ್ತೆ ಹೆಡ್ ಮಾಸ್ಟರ್ ಕರ್ಕೊಂಡು ಸಾರಿ ಕೇಳ ಅನ್ ಜೋರಣ್ಣ. ತಪ್ಪಾದನ್ ಬಾಯಿ. ಸೆಕೆಂಡ್ ಕೊಡುವ ಇಬ್ರು, ಸೆಕೆಂಡ್ ಕೊಡ್ರಿ ಇಬ್ರು.
ಸೆಕೆಂಡ್ ಕೊಡುವ.
ಇಬ್ರು ಶೇಕ್ ಹ್ಯಾಂಡ್ ಕೊಡ್ರಿ. ಸಾರಿ ಅನ್ನ. ಶೇಕ್ ಹ್ಯಾಂಡ್ ಕೊಡು. ಹ್ಞೂ, ಸಾರಿ ಅನ್ನು, ಸಾರಿ ಅನ್ನು. ಇನ್ನೊಮ್ಮೆ ಅನ್ನೋದಿಲ್ಲ, ಮಾಡೋದಿಲ್ಲ ಅನ್ನು.
ಸಾರಿ.
ಹ್ಞೂ, ಗಂಟು ಹೋತಂದ್ರೆ ಮತ್ತೆ.
ಹೌದ್ರಿ.
ಸಾರಿ ಅಂದ್ರೆ ಗಂಟು ಹೋತಂದ್ರೆ. ಹಾಂ,
ಮನ್ಯಾಗ ಬಾಳ ಗಂಟ ಐತ್ರಿ.
ಬಂದ್ಕೊಳ್ಳೋಣ ಜಗಳ ನೋಡು, ಬಂದ್ಕೊಳ್ಳೋಣ ಜಗಳ ನೋಡು, ಸಹಿ ಮಾಡಬಾರ್ದ್ರೊಳಗೆ ಜಗಳ. ಹ್ಞೂ, ಇನ್ನು ಅಲ್ಲಿ ಹೋಗೋ ಮಟ್ಟ ನಮ್ಮ ಸಾಲ ಅಂದ್ ಇನ್ನ ಬೇರೆ ಐತಿ, ಇನ್ನ ನಮ್ಮ ಸಾಲ ಅಂದ್ ಬೇರೆ ಐತಿ. ಇನ್ನ ಅಲ್ಲಿ ಹೋಗ್ಕೊಂಡು ನೋಡ್ಬೇಕಾರೆ ಸದ್ಯ ನೀನು ಏನು ಅಲ್ಲಿ ಹೊಕ್ಕಿನಲ್ಲ ಒಳಗೆ ಕ್ಲಾಸ್ನ್ಯಾಗ. ಈಗ ನೋಡ್ಬೇಕಾದ್ರೆ ನೀ ಹಂಗೆ ಹಿಡ್ಕೊಂಡು ಬಾ.
ನೋಡ್ರಿ ಅಲ್ಲಿ ಮಾಡತ್ತಾರ.
ನೀ ಹಿಡ್ಕೊಂಬಾ ಈಗ ಹಂಗೆ.
ಹಿಂಗಾರಿ.
ಹಾಂ, ಹಂಗೆ ಹಿಡ್ಕೊಂಬ. ನೀ ಹಂಗೆ ಹಿಡ್ಕೊಂಬಾ. ನಿನ್ನ ಕಡೆ ಅದು ತಗೊಂಡು. ಓ ಹ್ಞೂ, ನಿನ್ನ ಹೆಸರೇನು?
ಅಸದ್.
ಹಾಂ, ತಗೋ.
ಹೆಂಗ ತಗೊಳ್ಳಿ ನೆನಪು ಮಾಡು.
ಗುಡ್ ಮಾರ್ನಿಂಗ್ ಬಾಬು. ಆರಾಮ ಬಂದ್ಯಾ? ನೀವೆಲ್ಲ ಆರು ಮಂದಿ ಯಾಕೆ ಬಂದಿರಪ್ಪ? ಯಾಕ ಬರ್ರಿ?
ನೋಡ.
ಯಾಕೆ, ಏನಾಯ್ತು? ಅಮಾಸ್ಯಾ? ವಾ, ವಾ. ಅಮಾಸಿ ಯಾಕೋ?
ಟೀಚರ್, ಇಲ್ಲಿ ಯಾರಪ್ಪ ಅಳ್ಕೊಂತ ಹೋಗಾಕತ್ತಾರ ನೋಡ್ರಿ.
ಇನ್ನ ಬಾಗ್ಲ ತೆಗ್ದಿಲ್ಲ?
ಟೀಚರ್,
ಕಸ ಹೊಡ್ದಿಲ್ಲ ಇನ್ನ?
ಯಾರ ಅಳ್ಕೊಂತ ಹೊಂಟಾರ ನೋಡ್ರಿ.
ರಾಹುಲ,
ಸರ್ಕೊಂಬಂದಿದ್ರ ಪ್ರಾರ್ಥನಾ ಹೋಗಿದ್ರ ಅಂತ ಹೇಳಿದ್ವಿ.
ಹಂಗ್ ಮಾಡ್ರಿ ಹಂಗಾರೆ, ಮುಗಿಸ್ರಿ. ಇವ್ರಿನ್ನ ಕಸ ಹೊಡ್ಯಾತಾರ ನೋಡಿ. ಯಾಕೋ ದುರ್ಗಪ್ಪ, ಯಾಕಪ್ಪ ಲಘು ಕಸ ಯಾಕೆ ಹೊಡೆದಿಲ್ಲ? ಇಸ್ಕೋರ, ಇನ್ನೊಂದು ಇಸ್ಕೋರ, ಇಸ್ಕೋ. ಹ್ಞೂ, ಮುಗಿಸ್ರಿ, ಬರ್ತೀನಿ ತಡಿ ನಾ. ಏಪ್ಪ, ಮೇಲಕ್ ಮೇಲಕ್ಕ. ಯಾರವರು? ಏನಾತು? ಬಾರೋ, ಏನಾತು? ಬಾಯ್ಲೆ. ಇವಂದೊಂದು ಬೇರೆನಾಯ್ತು. ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಹೋಗ್ಲಿ.